ಹೌದು ನೆಕ್ಸ್ಟ್ ಲೆವೆಲ್ ಅವ್ರು ಬರ್ಬೇಕು ಬರ್ಬೇಕಾಯ್ತು ಅವ್ರ ಮುಂದೆ ಮಾತಾಡ್ತಿದ್ವಿ ಅದ್ರ ಬಗ್ಗೆ ಅದೇ ಅದೇ ಇವಾಗ ಸದ್ಯಕ್ಕೆ ಮಾಡಿರೋದು ಅಭಿಮಾನಿಗಳನ್ನ ಮುಂದೆ ಫೋಟೋ ವಿಡಿಯೋ ರೀಲ್ಸ್ ಎಲ್ಲ ಮಾಡಿ ಅಂತ ನಾವೆಲ್ಲ ಟ್ಯಾಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ ನೋಡ್ಬೇಕು ನೆಕ್ಸ್ಟ್ ಅವ್ರ ಪ್ಲಾನ್ ಹೇಳಿದೆ ಅಂತ ಅರ್ಜುನ್ ಅವ್ರಿಗೆ ನಿಮ್ಮ ಡೈರೆಕ್ಷನ್ ಸರ್ ಏನಾದರೂ ಈಗ ಪರ್ ಡೇ ಟೈಮಲ್ಲಿ ಏನಾದ್ರು ಕೆಲಸ ನಡೀತಾ ಇದೆಯಾ ಏನಾದ್ರು ಕ್ಲೀವ್ ಕೊಡ್ಬೋದು ಹ್ಞೂ ಅದು ನಡೀತಾನೆ ಇರುತ್ತೆ ಯಾವಾಗ ಏನಾದರೂ ಅನಿಸುತ್ತೋ ಅವಾಗ ಸ್ಟಾರ್ಟ್ ಮಾಡ್ತೀನಿ ಖಂಡಿತ ಸರ್ ಪ್ರತಿ ವರ್ಷ ಬರ್ ಡೇ ಬಂದಾಗ ಕೂಡ ಒಂದು ಹೊಸತನೊಂದು ಬರ್ತಾ ಹೋಗ್ತಿರುತ್ತೆ ಐವತ್ತೈದು ವರ್ಷ ಅಷ್ಟೇ ಬೇರೆ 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 ಚೇಂಜಸ್ ಆಗ್ತಿರುತ್ತೆ ಸರ್ ಈಗ ಹೆಂಗ್ ಅದನ್ನ ಕಟ್ ಮಾಡ್ರಪ್ಪ ಅದೇನೋ ಟ್ವೆಂಟಿ ಫೈವ್ ಇಯರ್ಸ್ ತರ್ಟಿ ಇಯರ್ಸ್ ಅಂದ್ರು ಅದನ್ನ ಕಟ್ ಮಾಡಿ ಏನು ಬದಲಾವಣೆ ಏನಾರ ಬದಲಾವಣೆ ಆಗಿದೆಯಾಗಿ ಚೇಂಜ್ ಆಗ್ತಿರೋದು ನನ್ನ ಚೇಂಜ್ ಆಗ್ತಾನೆ ಇರುತ್ತೆ ಒಂದ್ಸತಿ ಚುಟ್ ಕಟ್ಟಿರ್ತೀನಿ ಒಂದ್ಸತಿ ಸ್ಟ್ರೈಟ್ ಮಾಡಿದೀನಿ ಒಂದ್ಸತಿ ಕರ್ಲ್ ಮಾಡಿರ್ತೀನಿ ನನ್ನೇರ್ ಸ್ಟೈಲ್ ಚೇಂಜ್ ಆಗ್ತಿರುತ್ತೆ ಒಳಗಡೆ ಏನು ಚೇಂಜ್ ಆಗ್ತಿಲ್ಲ ಅನ್ಸುತ್ತೆ ಗೊತ್ತಿಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ ಏನು ಚಾಲೆಂಜಸ್ ಇದೆ ಅಂತ ನಿಮಗೆ ಈಗಿನ ಪರಿಸ್ಥಿತಿಗೆ ಬದಲಾಗ್ತಾ ಇರುವಂತಹ ಟೆಕ್ನಾಲಜಿ ಇನ್ನು ಖಂಡಿತ ಚಾಲೆಂಜಸ್ ಯಾವಾಗಲೂ ಇದ್ದೇ ಇರುತ್ತದೆ ಆವಾಗ ಒಂಥರ ಟಪ್ಪಿತ್ತು ಈಗ ಇನ್ನೊಂಥರ ಟಪ್ಪಿದೆ ಆಗ ಸಿನಿಮಾ ಮಾಡೋದು ಇತ್ತು ಕತೆಗಳು ಸಿಗೋದು ಬೇರೆ ಬೇರೆ ವೆರೈಟಿಯಾಗಿ ಬಟ್ ಈಗ ಎಲ್ಲ ಕತೆಗಳು ಬಂದು ಬಂದು ಕತೆ ಭಾಳ ಕಷ್ಟವಾಗ್ಬಿಟ್ಟಿದೆ ಸಿನಿಮಾ ಈಸಿಯಾಗಿ ಮಾಡ್ಬಿಡ್ಬೋದು ಮೊಬೈಲಲ್ಲಿ ಸಿನಿಮಾ ಮಾಡ್ಬಿಡ್ಬೋದು ಅಲ್ವಾ ಮೊಬೈಲ್ ಎಡಿಟು ಮಾಡ್ಬೋದು ಮೊಬೈಲಲ್ಲಿ ಥಿಯೇಟ್ರೂ ಇದೆ ಎಲ್ಲವೂ ಇದೆ ಯೂಟ್ಯೂಬು ಇದೆ ಎಲ್ಲರೂ ರಿಲೀಸು ಮಾಡ್ಬಿಡ್ಬೋದು ಬಟ್ ಅಲ್ಲಿರೋದೇ ಹೈಲೈಟ್ ಅಂದರೆ ಕಂಟೆಂಟ್ ಅದು ಅದರಲ್ಲಿ ಏನೋ ಒಂದು ಮ್ಯಾಜಿಕ್ ವರ್ಕ್ ಆಗಬೇಕು ಆ್ಯಕ್ಚುಲಿ ಡಿಫ್ರೆಂಟ್ ಆಗಿರಬೇಕು ಜನಕ್ಕೆ ಇಷ್ಟ ಆಗಬೇಕು ಸೊ ಆ ಥರ ನೀವು ಎಕ್ಸಾಪಲ್ ಸೆಲೆಬ್ರೇಟ್ ಮಾಡ್ತಾರೆ ಬಟ್ ಈ ಬೈಕ್ ಸರ್ ನಿಮ್ಮ ಕ್ಯಾರೆಕ್ಟರ್ ಆಗಿ ಅಂದರೆ ನಿಮಗಿರುವಂಥ ಪಾತ್ರಕ್ಕೆ ಕ್ಯಾರೆಕ್ಟರ್ ಎಷ್ಟು ಡಿಫ್ರೆಂಟ್ ಆಗಿರುತ್ತೆ ಏನು ಹೇಳಕ್ ಅಲ್ಲ ನೀವು ಈ ಸಿನಿಮಾ ನೋಡಿದಾಗ ಅದು ಅರ್ಥ ಆಗುತ್ತೆ ಯಾಕೆ ಆ ಥರ ಬೈಕ್ ಇದೆ ಯಾಕೆ ಪ್ರತಿಯೊಂದು ಕೂಡ ಅದನ್ನೊಂದು ಮೂರು ಕ್ಯಾರೆಕ್ಟ್ರಿಗೆ ಮೂರು ಲೈಟಿಂಗಿಂದ ಹಿಡಿದು ಮೂರು ಸ್ಟೈಲಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ಸಿನಿಮಾನೆ ಮ್ಯೂಸಿಕ್ ಇಂದ ಹಿಡಿದು ಪ್ರತಿಯೊಂದು ಆ ಥರ ಮಾಡಿದ್ದಾರೆ ಅದನ್ನ ನಾನು ಹೇಳಿದ್ರೆ ಚೆನ್ನಾಗಿಲ್ಲ ನೋಡಬೇಕು ಈ ಬೈಕ್ ಮಾತ್ರ ನೋಡಿದಿರಾ ಸಿನಿಮಾದಲ್ಲಿ ನೋಡಿ ಇನ್ನು ಅದು ಆಶ್ಚರ್ಯ ಬೆಳಿಗ್ಗೆ ಬೆಳಿಗ್ಗೆ ಮಾರ್ನಿಂಗ್ ನನಗೂ ಏನೂ ಗೊತ್ತಾಗಲಿಲ್ಲ ಅದೃಷ್ಟ ನನ್ನ ಫೋನ್ ಹ್ಯಾಕ್ ಆಗಿಲ್ಲ ನಾನು ಅನ್ಕೊಂಡೆ ನಂದು ಏನೋ ಅಂತ ಇವ್ರು ಏನೋ ಮಾತಾಡ್ತಿದ್ರು ಯಾರ ಹತ್ರನೂ ಮಾತಾಡ್ತಿದ್ರು ಇದೇನೋ ನಂಬರ್ ವರ್ಕ್ ಆಗ್ತಿಲ್ಲ ಅಂದ್ರೂ ನಾನು ಯಾವ ನಂಬರ್ ಇದು ಅಂದ್ರೆ ಯಾರು ಡೆಲಿವರಿ ಬಂದಿದ್ದಾರೆ ಅಂದ್ರೆ ನಾನು ಹೌದಾ ಡಿಲ್ವರಿ ಅಂತ ಒಂದ್ಸತಿ ಇವ್ರ ಫೋನಲ್ಲೇ ಮಾಡಿದೆ ಇವ್ರು ಎರಡು ಸತಿ ಮಾಡಿದ್ದಾರೆ ಆಲ್ರೆಡಿ ಆಲ್ರೆಡಿ ಹ್ಯಾಕಾಗಿದೆ ಇನ್ನೊಂದು ಸರ್ತಿ ಮಾಡಿದೆ ಆಮೇಲೆ ಇದು ವರ್ಕ್ ಆಗ್ತಿಲ್ಲ ನನ್ನ ಫೋನ್ ಏನೋ ಹೋದೆ ಯಾವುದಕ್ಕೂ ಸೇಫ್ ಒಂದು ಫೋಟೋ ಫೋಟೋ ಅಂತ ನಾನು ಫೋಟೋ ತಗೊಂಡೆ ಅದ್ರದ್ದು ಆ ನಂಬರ್ದು ಅಷ್ಟೊತ್ತಿಗೆ ನಮ್ಮ ಮಾದೇವ ಬಂದರು ಮಾದೇವನ ಫೋನಲ್ಲಿ ಮಾಡಿದ್ರು ಅವ್ರದ್ದು ಯಾಕೆ ಆಗೋಗ್ಬಿಟ್ಟಿದ್ರು ಅವ್ರದ್ದು ಇನ್ನೂ ಸರಿಯೇ ಹೋಗಿಲ್ಲ ಅನ್ಸತ್ತ ಆಗಿದೆಯಾ ಇನ್ನೂ ಮೆಸೇಜ್ಗಳು ಹೋಗ್ತಾನೆ ಇದೆಯಂತೆ ಅವ್ರ ಹೆಸರಲ್ಲಿ ದಯವಿಟ್ಟು ಈ ತರ ಯಾವ್ದಾರ ಮೆಸೇಜ್ ಬಂದಾಗ ಒಂದು ಹತ್ತು ಸತಿ ಫೋನ್ ಮಾಡಿ ಎಂತ ಅನಿವಾರ್ಯ ಇದ್ರು ಕೂಡ ಪಕ್ಕದಲ್ಲಿ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ದುಡ್ಡು ಕಳಿಸಿ

ಸೊ ಅದು ನಂಗೆ ತುಂಬ ಇಷ್ಟ ಆಯಿತು ಕತೆ ಇಲ್ಲಿ ಕ್ಯಾರೆಕ್ಟರ್ ಕೂಡ ತುಂಬ ಚೆನ್ನಾಗಿದೆ ಸೊ ಅದನ್ನ ಮಾಡ್ತಾಯಿದ್ದೀನಿ ಅದು ಬಿಟ್ಟರೆ ನಿಮಗೆ ಗೊತ್ತಿರೋಂಗೆ ಇವಾಗ ಭಾರ್ಗವ ಒಂದು ಫಾರ್ಟಿ ಫೈವ್ ಒಂದು ಆಮೇಲೆ ನೆಕ್ಸ್ಟ್ ಲೆವೆಲ್ ಅಂತ ಒಂದು ಸಿನಿಮಾ ಇದೆ ನಮ್ಮ ನಮ್ಮ ಕರ್ವ ಡೈರೆಕ್ಟರ್ ನವನೀತ್ ಅವ್ರದ್ದು ಎಲ್ಲ ಎಲ್ಲ ನಡೀತಾ ಇದೆ ಅನೌನ್ಸ್ ಇವಾಗ ಸರ್ ಎಲ್ಲ ಸರ್ ಜೊತೆಗೆ ನೀವು ಸದಾಶ್ ಸ್ಟೇ ಆಗಿದೆ ಸರ್ ಬಟ್ ಬರ್ತ್ಡೇ ಅಂತ ಬಂದು ಬಿಟ್ಟು ಸರ್ ಯಾವಾಗ ನಮಗೆ ಸೊ ಈ ಮನೆ ಎಮೋಷನ್ ಬಗ್ಗೆ ಸ್ವಲ್ಪ ಕೇಳ್ಕೊಬೋದ ಎಷ್ಟೋ ವರ್ಷಗಳಿಂದ ಫಸ್ಟ್ ಮನೆ ಕಟ್ಟಿದ್ದು ನಾವು ಮನೆ ಇದು ಸೊ ಇದ್ರಲ್ಲಿ ಒಂದು ಎಮೋಷನಲ್ ಟೈ ಇದಿದೆ ಅಂತ ಎಷ್ಟೋ ಬರ್ತ್ಡೇಗಳು ಇಲ್ಲಿ ಮಾಡಿದೀವಿ ಫ್ಯಾನ್ಸೇ ಒಪ್ಪಲ್ಲ ಇಲ್ಲೇ ಮಾಡಬೇಕು ಅಂತ ಸೊ ಅವರು ಡೈರೆಕ್ಟ್ ಮಾಡೋದು ಒನ್ ಡೇ ಇವತ್ತು ಇವಾಗೆಲ್ಲ ಮಾಡಿದ್ರು ನೋಡಿದ್ರೆ ಅಲ್ಲಿ ಇಲ್ಲಿ ಬನ್ನಿ ಇಲ್ಲಿ ನಿತ್ಕೊಳ್ಳಿ ಹಾಕಿ ಇಟ್ಕೊಳ್ಳಿ ನಾನು ಹೇಳ್ತೀನಿ ಅವಾಗ ಮಾಡಬೇಕು ಅಂತ ಅವ್ರು ಡೈರೆಕ್ಟ್ ಮಾಡ್ತೀನಿ ನಾವು ಆ್ಯಕ್ಟ್ ಮಾಡ್ತಿದ್ವಿ ಇವತ್ತು ಕಷ್ಟಪಟ್ಟು ಮನೆ ಕನಸು ಬಗ್ಗೆ ಹೇಳೋದಲ್ಲ ಸರ್ ಇಲ್ಲ ಅದು ಮತ್ತೆ ಫಿಲಾಸಫಿ ಆಗ್ಬಿಡಿದ್ವಿ ಹೇಳಕ್ ಸ್ಟಾರ್ಟ್ ಮಾಡಿದ್ರೆ ಆಕ್ಚುಲಿ ಜೋಗ್ ಹೇಳ್ಬೇಕಾರೆ ಆ ತರ ಏನು ಗನ್ಸ್ ಕಂಡಿಲ್ಲ ಕೆಲಸ ಮಾಡ್ತಾ ಹೋಗ್ತಾ ಇದ್ವಿ ಅದ್ ಆಯ್ತು ಅಷ್ಟೇ ಇಟ್ ಹ್ಯಾಪನ್ಸ್ ಅಂತಾರಲ್ಲ ಆತರ ಡ್ರೀಮ್ ಮಾಡಿಲ್ಲ ಈ ತರ ಕಾರ್ ತಗೊಬೇಕು ಈ ತರ ಮನೆ ತಗೋಬೇಕು ಆತರ ಎಲ್ಲ ಕೆಲಸ ಮಾಡ್ತಾ ಹೋಗ್ತಾ ಇದ್ವಿ ಈ ತರ ಹೆಂಡತಿ ಸಿಗ್ಬೇಕು ಇಡಲ್ಲ ನೋಡಿ ಟೈಮಿಂಗ್ ನೋಡಿ ಟೈಮಿಂಗ್ ಈಗ ವಿಚಾರವಾಗಿ ಕೂಡ ಮಾತಾಡ್ತಾ ಇರ್ತೀರಿ ವ್ಯವಸ್ಥೆ ಬದಲಾಗೋದ್ರ ಬಗ್ಗೆ ಮಾತಾಡ್ತಾ ಇರಲಿ ನಿಮ್ಮ ಪ್ರಜಾಕೀಯದ ಅಭಿಮಾನಿಗಳು ಬಂದಿದ್ದು ಏನು ನಿಲುವು ಸರ್ ಇಲ್ಲ ನಾಲ್ಕೈದು ವರ್ಷದಿಂದ ನಾನು ಕಂಟಿನ್ಯೂಸ್ ಆಗಿ ಹೇಳ್ತಾನೇ ಇದ್ದೀನಿ ಎಲ್ರಿಗೂ ಗೊತ್ತಾಗಿದೆ ಅದು ಅದ್ರ ಮೇಲೆ ಸಿನಿಮಾಗಳು ಮಾಡ್ಬಿಟ್ಟಿದ್ದಾರೆ ಬೇರೆ ಲ್ಯಾಂಗ್ವೇಜ್ ಅಲ್ಲೆಲ್ಲ ಎಲ್ರಿಗೂ ಕರೆಕ್ಟ್ ಅನ್ನಿಸ್ತಾ ಇದೆ ಅದು ಈಗ ಗೊತ್ತಿಲ್ಲ ಅವರು ತಗೋ ಅವರು ತಗೊಬೇಕು ನೀವೆಲ್ಲ ಯಂಗ್ಸ್ಟರ್ಸ್ ಎಸ್ ಇದು ಬೇಕು ಅಂತ ಅನ್ಬೇಕು ಎಲೆಕ್ಷನ್ ಬಂದಾಗ ಬೇರೆ ಥರ ಮಾತಾಡ್ತೀರ ನೀವು ಪ್ರಜಾಕಿಯ ಮಾತಾಡಲ್ಲ ಏನಿಲ್ಲ ಏನಿಲ್ಲ ಅದೇ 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 ಸ್ವಲ್ಪ ಈಗೆಲ್ರಿಗೂ ನನಗನ್ಸೋ ಪ್ರಕಾರ ಮುಂದೆ ಅದು ಅನಿವಾರ್ಯ ಆಗ್ಬಿಡುತ್ತೆ ಅನ್ಸುತ್ತೆ ಅದು ಇವಾಗ ನಾನು ಹೇಳ್ತಿರೋದು ನಿಮ್ಗೊಂಥರ ಫಸ್ಟ್ ಹೇಳಿದಾಗ ಅದು ಅಸಾಧ್ಯ ಅನ್ಸಿರ್ಬೋದು ಬಟ್ ಹೋಗ್ತಾ ಹೋಗ್ತಾ ಅದು ಟ್ರೂತ್ ಒಪ್ಕೊಳ್ಳೇಬೇಕಾಗುತ್ತೆ ಸರ್ ಅದು ಅನಿವಾರ್ಯ ಆದರೂ ಕೂಡ ಈಗಿನ ರಾಜಕೀಯದಿಂದ ವ್ಯವಸ್ಥೆ ಜೊತೆಗೆ ಅದನ್ನ ಅಂದ್ರೆ ಇಂಪ್ಲಿಮೆಂಟ್ ಮಾಡೋದು ಎಷ್ಟು ಚಾಲೆಂಜಿಂಗ್ ಅನ್ಸುತ್ತೆ ಜನರನ್ನು ಅದನ್ನ ಆಗುತ್ತೆ ಆಗುತ್ತೆ ಒಪ್ಪಿಸ್ಕೊಳ್ತಾರೆ ನಾಯಕರು ನಮ್ಮನೆಲ್ಲ ಆಳ್ತಾ ಇರ್ತಾರೆ ಅಲ್ಲ ಕಾನ್ಸೆಪ್ಟ್ ಒಟ್ಟು ಅಂತ ನಾನು ಹೇಳ್ತಿರೋದು ನೆಕ್ಸ್ಟ್ ಈ ನಾಯಕರ ಕಾನ್ಸೆಪ್ಟ್ ಹೋಗಿ ವರ್ಕರ್ಸ್ ಬರ್ತಾರೆ ಕರೆಕ್ಟ್ ದುಡ್ಡುಗೋಸ್ಕರ ಕೆಲಸ ಮಾಡೋರು ಬರ್ತಾರೆ ಟ್ರಾನ್ಸ್ಪರೆನ್ಸಿ ಬರುತ್ತೆ ಟೆಕ್ನಾಲಜಿಯಿಂದ ಹಂಗೆಲ್ಲ ನೀವು ಸುಮ್ಮನೆ ಇದು ಮಾಡೋಕ್ಕಾಗಲ್ಲ ಫ್ಯೂಚರ್ ಹೋಗ್ತಾ ಹೋಗ್ತಾ

ಹೌದೌದು ಅದು ನನ್ನ ಅದೃಷ್ಟ ನೋಡಿ ಅವರ ಜನ್ಮದಿನದ ಹಂಚ್ಕೊಂಡು ನಾನು ಹುಟ್ಟಿದ್ದೀನಿ ನಾನು ಎಷ್ಟೋ ಎಷ್ಟೋ ಸತಿ ಅವ್ರ ಇದ್ದಾಗ ಹೇಳ್ತೀವಿ ಸರ್ ನಾವು ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ಬೇಕು ನಾವು ಇಬ್ಬರು ಸೇರಿದಾಗೆಲ್ಲ ಸೆಲೆಬ್ರೇಷನ್ ಅದು ಬಿಡಿ ಅನ್ನೋದು ಆ ಥರ ತುಂಬ ಸತಿ ಅವ್ರನ್ನ ಮೀಟ್ ಮಾಡ್ತಿದ್ದೆ ಮನೆಗೆ ಹೋಗಿ ತುಂಬ ಸತಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ದೀನಿ ಅವ್ರು ಯಾವತ್ತು ಕರ್ನಾಟಕ ರತ್ನನೇ ಇವತ್ತಂತಲ್ಲ ಯಾವತ್ತೂ ರತ್ನನೇ ಅದೇ ಅದೇ ಚರ್ಚೆ ಆಯ್ತು ನಾನು ಹೇಳಿದೇನಂದ್ರೆ ಸಿ ಹಂಗಂತ ಇರಬಾರ್ದು ಅಂತಲ್ಲ ಬೇಕು ಅವ್ರ ಫ್ಯಾಮಿಲಿನೇ ಮೈಸೂರಲ್ಲಿ ತುಂಬಾ ಚೆನ್ನಾಗಿದೆ ನಮಗ್ ಸಾಕು ಅಂತ ಇದಾರೆ ಫ್ಯಾನ್ಸ್ ಬೇಕು ಅಂದ್ರೆ ಎಲ್ಲಿ ಬೇಕಾದ್ರೂ ಮಾಡ್ಕೊಬೋದು ಯಾಕಂದ್ರೆ ಅದು ಫ್ಯಾನ್ಸ್ಗೆ ಮೀರಿದ್ ಯಾವುದೂ ಇಲ್ಲ ಅಲ್ವಾ ಫ್ಯಾನ್ಸೇ ವಿಷ್ಣು ಸರ್ನ ಕ್ರಿಯೇಟ್ ಮಾಡಿದವ್ರೆ ಎಲ್ಲ ಸ್ಟಾರ್ ಗಳು ಕ್ರಿಯೇಟ್ ಮಾಡಿರೋದವ್ರೆ ಅವ್ರದ್ದು ಅಲ್ಟಿಮೇಟ್ ಡಿಸಿಷನ್ ಆಗುತ್ತೆ ಅವ್ರು ಬೇಕು ಅಂದರೆ ಎಲ್ಲಿ ಬೇಕಾದ್ರೂ ಮಾಡಿ ಮಾಡಬೇಕಾಗುತ್ತೆ ಸೊ ಆ ಥರ ಫ್ಯಾನ್ಸ್ ಇಷ್ಟಪಡ್ತೀರ ಅವ್ರು ಬೆಂಗಳೂರಲ್ಲೇ ಇರಬೇಕು ಅಂತ ಸೊ ಅವರು ಬಯಸಿದ್ರೆ ಅದು ಆಗಬೇಕು ಆ್ಯಕ್ಚುಲಿ ಫ್ಯಾಮಿಲಿ ಮೈಸೂರಲ್ಲಿ ಆಗಿದೆ ಸೊ ನಮ್ಮೆಲ್ಲರೂ ಹೃದಯದಲ್ಲರು ಇದ್ದಾರೆ ನಿಮ್ಮೆಲ್ಲರ ಹೃದಯದಲ್ಲೂ ಇದ್ದಾರೆ ಅವರು ಕರೆಕ್ಟ್ ತಾನೇ ಅವ್ರು ಮರೆಯೋಕ್ಕೆ ಸಾಧ್ಯ ಇಲ್ಲ ಅವರೆಲ್ಲ ಚಿರಂಜೀವಿಗಳು ನಮ್ಮ ಪ್ರಕಾರ ಅಲ್ವಾ ಫೈನಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಕನ್ನಡ ಚಿತ್ರೋದ್ಯಮದ ಒಬ್ಬ ನಾಯಕ ಬೇಕು ಒಗ್ಗಟ್ಟಿರಬೇಕು ವಿಚಾರ ಚರ್ಚೆ ಆಗುತ್ತೆ ನೀವು ಇಷ್ಟು ವರ್ಷ ಅಂತ ಅಂತ ಅನಿವಾರ್ಯತೆ ಸಮಸ್ಯೆಗಳು ಬಂದಾಗ ಯಾರನ್ನು ಹೇಳ್ಕೊಳ್ಬೇಕು ಅನ್ನೋ ವಿಚಾರ ಬಂದಿದೆ ಏನಂತ ಅಲ್ಲ ಎಲ್ಲ ಇದೆ ಅಸೋಸಿಯೇಷನ್ ಇದೆ ಆರ್ಟಿಸ್ಟ್ ಅಸೋಸಿಯೇಷನ್ ಇದೆ ಚೇಂಬರ್ ಅಂತ ಇದೆ ಅಲ್ವಾ ನಿರ್ದೇಶಕರ ಸಂಘ ಇದೆ ಎಲ್ಲವೂ ಇದೆ ಪ್ರಾಪರಾಗಿ ಹೋಗ್ಬೇಕು ಅಷ್ಟೇ ಅದು ಆ್ಯಕ್ಚುಲಿ ಏನು ಹೇಳಿ ಕೆಲವು ಸತಿ ಏನಾಗುತ್ತೆ ಸೀರಿಯಸ್ಸಾಗಿ ಹೋಗಲ್ಲ ಆ ವಿಷಯಗಳು ಹೋಗಬೇಕು ಪ್ರತಿಯೊಂದು ಸಂಘಟನೆಗಳು ಸ್ವಲ್ಪ ಏನೋ ಚಟುವಟಿಕೆಗಳು ಚೆನ್ನಾಗಿ ಮಾಡ್ಕೊಂಡು ನಾವು ಸೇರ್ಬೇಕು ಎಲ್ಲದಕ್ಕಿನ್ನ ಮುಖ್ಯವಾಗಿ ನಮ್ಮಲ್ಲಿ ಎಲ್ಲರೂ ಸೇರಿ ಚರ್ಚೆ ಮಾಡಿ ಮುಂದಿನ ಇದ್ದು ಯೋಚನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಆಗ್ತಾ ಇದೆ ಆ ಥರ ಆಗ್ತಾ ಇದೆ ತುಂಬ ಅನಿವಾರ್ಯ ಅಂದಾಗ ಸೇರ್ತಾರೆ ನಾವು ಮಾತಾಡೋದ್ರಲ್ಲಿ ಏನು ಕಾಂಟ್ರವರ್ಸಿ ನಾವು ಭಾಳ ಹುಷಾರಾಗಿ ನಾನು ಹೇಳಿದ್ದೆ ಗೊತ್ತಾ ರಿಯಲ್ನಾಗ ನಾನು ಏನು ಹೇಳಿ ಕ್ಯಾಮ್ರಾ ಮುಂದೆ ಬಂದಾಗ ನಾನು ರಿಯಲ್ ಆಗಿಬಿಡ್ತೀನಿ ಕ್ಯಾಮ್ರಿಂದ ಆಚೆ ಹೋದಾಗ ಆಕ್ಟ್ ಮಾಡ್ತೀನಿ